ಹುಬ್ಬಳ್ಳಿಯಲ್ಲಿ ನಡೆದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರ ಹತ್ಯೆಯನ್ನು ಖಂಡಿಸಿ bjp ಹಾಗೂ ವಿವಿಧ ಸಂಘಟನೆಯ ಕಾರ್ಯಕರ್ತರು ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಆರೋಪಿಗೆ ಉಗ್ರ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ತಹಸೀಲ್ದಾರ್ ಪ್ರಕಾಶ್ ಸಿಂದಿಗೆ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು. ಪಟ್ಟಣದ ಮೊಹರೆ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ನೇಹಾ ಹತ್ಯೆ ಖಂಡಿಸಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಈ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಆರೋಪಿ ಫಯಾಜ್ನನ್ನು ಗಲ್ಲಿಗೇರಿಸಲು ಒತ್ತಾಯಿಸಿದರು.
22 ವರ್ಷಗಟ್ಟಲೆ ಒಬ್ಬ ಮಗಳನ್ನ ಸಾಕಿ ಸಲುವಿ ಆಕಿನ ರಕ್ಷಣೆ ಮಾಡಿ ಇವತ್ತಿನ ದಿನ ಬಲಿ ಕೊಡೋದು ಅಂದಾಗ ತಂದೆಗಾದಂಥ ತಾಯಿಗಾದಂಥ ನೋವನ್ನು ಸ್ಮರಣೆ ಮಾಡ್ಕೊಂಡ್ರೆ ಭಾಳಷ್ಟು ಕೆಟ್ಟ ಅನ್ನಿಸ್ತದೆ. ಒಂದು ವೇಳೆ ಇಷ್ಟೆಲ್ಲ ನಡೆದ್ರು ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ congress ಸರ್ಕಾರ ಆಗಿರ್ಬೋದು, ಅದರ ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಅವರ ಹೇಳಿಕೆಯನ್ನು ನೋಡಿದ್ರೆ ಭಾಳಷ್ಟು ಇನ್ನೂ ಖೇದ ಅನ್ನಿಸ್ತದೆ. ಇವತ್ತಿನ ದಿನ ಏನು ಹೇಳಿಕೆ ಕೊಡ್ತಾರೆ ಅಂದ್ರೆ ಅವ್ರ ವೈಯಕ್ತಿಕ ವಿಷಯದಿಂದ ಮರ್ಡರ್ ಆಗ್ಯದ ಅಂತ ಹೇಳ್ತಾರೆ. ಇದು ವೈಯಕ್ತಿಕ ವಿಷಯನ? ಅದು ವೈಯಕ್ತಿಕ ವಿಷಯನೇ ಆಗಿದ್ರೆ ಆ ಹುಡುಗಿ ಅವನ ಜೋಡಿ ಓಡಿ ಹೋಗ್ತಿದ್ಲು.